ನಿವೇದಿತಾ ಗೌಡ ಹಾಗೂ ಚಂದನ್ ಶೆಟ್ಟಿ ವಿಚ್ಛೇದನ ಪಡೆದು ಬೇರೆ ಬೇರೆ ಆಗಿದ್ದಾರೆ. ಇದಾದ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ನಿವೇದಿತಾ ಸಖತ್ ಆಕ್ಟಿವ್ ಆಗಿದ್ದು ಸಾಕಷ್ಟು ರೀಲ್ಸ್ ಮಾಡ್ತಾ ಇದ್ದಾರೆ. ಕೆಲವು ಫೋಟೋ ಹಾಗೂ ವಿಡಿಯೋಗಳಲ್ಲಿ ಅವರು ಬೋಲ್ಡ್ ಆಗಿ ಕಾಣಿಸಿಕೊಂಡರು ಎಂದು ಕೆಲವರು ಅವರನ್ನು ಟ್ರೋಲ್ ಮಾಡಿದ್ದೂ ಇದೆ. ಇದಕ್ಕೆ ಅವರು ಬೇಸರ ಮಾಡಿಕೊಂಡಿಲ್ಲ. ಬದಲಿಗೆ ನೀವು ಟ್ರೋಲ್ ಮಾಡೋದಾದರೆ ಮಾಡಿ, ನನಗೇನು ಬೇಸರ ಇಲ್ಲ ಎಂದು ನೇರವಾಗಿಯೇ ಹೇಳಿದ್ದಾರೆ. ಮುದ್ದು ರಾಕ್ಷಸಿ ಚಿತ್ರದಲ್ಲಿ ಚಂದನ್ ಹಾಗೂ ನಿವೇದಿತಾ ಒಟ್ಟಾಗಿ ನಟಿಸಿದ್ದಾರೆ. ವಿಚ್ಛೇದನದ ಬಳಿಕವೂ ಅವರು ಒಟ್ಟಾಗಿ ಅಭಿನಯಿಸುತ್ತಿದ್ದಾರೆ. ಈ ಚಿತ್ರದ ಸುದ್ದಿಗೋಷ್ಠಿಯಲ್ಲಿ ನಿವೇದಿತಾ ಅವರು ಮಾತಾಡಿದ್ದಾರೆ. ತಮ್ಮ ಬಗ್ಗೆ ಬರುತ್ತಿರುವ ಟ್ರೋಲ್ಗಳ ಬಗ್ಗೆ ಅವರು ಮುಕ್ತವಾಗಿಯೇ ಮಾತಾಡಿದರು. ಬ್ಲೇಮ್ ಗೇಮ್ ನಡೆಯುತ್ತಲೇ ಇರುತ್ತದೆ. ಈ ರೀತಿ ಕೆಟ್ಟದಾಗಿ ಕಮೆಂಟ್ ಮಾಡಬಾರದು ಎಂದು ಅವರಿಗೆ ಅನಿಸಬೇಕು. ಯಾಕೆಂದರೆ ಮಾನವೀಯತೆ ಎಲ್ಲರಲ್ಲೂ ಇರಲ್ಲ. ನನ್ನ ಕೆಲಸದ ಮೇಲೆ ನಾನು ಗಮನ ಹರಿಸುತ್ತೇನೆ. ಈ ಮೂಲಕ ನಾನು ಇದರಿಂದ ಓವರ್ಕಮ್ ಮಾಡುತ್ತೇನೆ. ಯಾರಾದರೂ ನನ್ನ ಬಗ್ಗೆ ಏನಾದರೂ ತಿಳಿದುಕೊಂಡರೆ ಅದು ಅವರ ಪ್ರಾಬ್ಲಮ್. ಇದಕ್ಕೆ ನಾನು ಕುಗ್ಗಲ್ಲ, ಯಾಕೆಂದರೆ ನಾನು ಅಷ್ಟು ವೀಕ್ ಅಲ್ಲ. ನನ್ನ ಕೆಲಸವನ್ನು ಪ್ಯಾಷನೇಟ್ ಆಗಿ ಮಾಡುತ್ತೇನೆ ಎಂದು ನಿವೇದಿತಾ ಗೌಡ ಅವರು ಹೇಳಿದ್ದಾರೆ. ಕಮೆಂಟ್ ಮಾಡುವವರು ಮಾಡಿಕೊಳ್ಳಲಿ, ನಾನು ಅದನ್ನು ಓದುವುದೂ ಇಲ್ಲ. ಬೇರೆಯವರಿಗೆ ಕೆಟ್ಟದು ಬಯಸಿದರೆ ಅವರಿಗೆ ಖುಷಿ ಸಿಗುತ್ತೆ ಎಂದಾದರೆ ಕಮೆಂಟ್ ಮಾಡಿಕೊಳ್ಳಲಿ. ಇದೆಲ್ಲವನ್ನ ದೇವರು ನೋಡಿಕೊಳ್ಳುತ್ತಾನೆ. ಒಂದಷ್ಟು ನೆಗೆಟಿವ್ ಇದ್ದರೂ ತುಂಬ ಜನ ಇಷ್ಟಪಡುವವರು ಇದ್ದಾರೆ. ಪ್ರೀತಿಯಿಂದ ಮಾತಾಡೋರು ಜಾಸ್ತಿ ಜನ ಇದ್ದಾರೆ. ಅದನ್ನು ನೋಡಿದಾಗ ಖುಷಿ ಆಗುತ್ತದೆ ಎಂಬುದು ನಿವೇದಿತಾ ಅವರ ನೇರ ಮಾತು. ಪ್ರತಿ ಹೆಣ್ಣು ಮಗುವಿಗೆ ಅವರದ್ದೇ ಆದ ಸಂಪಾದನೆ ಇರಬೇಕು, ಆಗ ಅವರು ಯಶಸ್ಸು ಕಾಣಬಹುದು. ಎಲ್ಲರ ಜೀವನದಲ್ಲೂ ಕಷ್ಟ ಇರುತ್ತದೆ. ಫ್ರೀಡಮ್ ಆಫ್ ಸ್ಪೀಚ್ ಇದೆ ಅನ್ನೋ ಕಾರಣಕ್ಕಾಗಿ ಏನು ಕಮೆಂಟ್ ಮಾಡಬೇಡಿ, ನನಗೆ ಅದರಿಂದ ಬೇಸರ ಇಲ್ಲ, ನನ್ನ ಟ್ರೋಲ್ ಮಾಡಿ, ನಾನು ತಲೆ ಕೆಡಿಸಿಕೊಳ್ಳಲ್ಲ ಎಂದು ಟ್ರೋಲ್ ಮಾಡುವವರಿಗೆ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ ನಿವೇದಿತಾ ಗೌಡ. ಇದೇ ವೇಳೆ ಮಾಧ್ಯಮದವರಿಂದ ಇನ್ನೊಂದು ಪ್ರಶ್ನೆಯು ತೂರಿ ಬಂದಿತ್ತು. ನೀವು ಮತ್ತು ಚಂದನ್ ಶೆಟ್ಟಿ ಅವರು ಜೊತೆಯಾಗಿ ಬಾಳುತ್ತೀರಾ ಎನ್ನುವ ಪ್ರಶ್ನೆಗೆ ನೇರವಾಗಿಯೇ ಉತ್ತರ ಕೊಟ್ಟಿದ್ದಾರೆ ನಿವೇದಿತಾ ಗೌಡ. ನಮ್ಮಿಬ್ಬರ ಮಧ್ಯೆ ಏನೋ ಒಂದು ಎಮೋಷನಲ್ ಇದೆ, ಆದರೆ ನಮ್ಮಿಬ್ಬರ ಮಧ್ಯೆ ಹೊಂದಾಣಿಕೆ ಇಲ್ಲ, ಹಾಗಾಗಿ ನಾವು ಒಟ್ಟಿಗೆ ಬಾಳುವುದು ಸಹ ಇನ್ನೂ ಸಾಧ್ಯವಿಲ್ಲ ಎಂದಿದ್ದಾರೆ. ಮುದ್ದು ರಾಕ್ಷಸಿ ಸಿನಿಮಾ ಡಿವೋರ್ಸ್ ಆಗೋಕ್ಕಿಂತ ಡೈ ಮೊದಲೇ ಇವರಿಬ್ಬರು ನಟಿಸಿದ್ದರು. ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರಲ್ಲಿ ಆತ್ಮೀಯತೆ ಮೂಡಿತ್ತು. ಅದೀಗ ಡಿವೋರ್ಸ್ ಆದ ನಂತರ ಈ ಚಿತ್ರೀಕರಣ ಸ್ವಲ್ಪ ಮಟ್ಟಿಗೆ ನಿಂತಿತ್ತು. ಈಗ ಮತ್ತೆ ಚಿತ್ರೀಕರಣ ಶುರುವಾಗಿದ್ದು ಇಬ್ಬರು ಕೊನೆಯ ಸೀನ್ನಲ್ಲಿ ನಟಿಸಿದ್ದಾರೆ. ಅಂದಹಾಗೆ ಈಗ ನಿವೇದಿತಾ ಗೌಡ ಡಿವೋರ್ಸ್ ಆದ ನಂತರ ಸಾಕಷ್ಟು ಬೋಲ್ಡ್ ಸೀನ್ಗಳಲ್ಲಿ ಅವರು ನಟಿಸ್ತಾ ಇದ್ದಾರೆ. ಹಾಗೆ ಕೆಲವೊಂದು ಸಿನಿಮಾಗಳಲ್ಲಿ ಕೂಡ ಒಂದು ಆಫರ್ಗಳು ಸಿಕ್ಕಿದೆ ಅವರಿಗೆ, ಒಳ್ಳೊಳ್ಳೆ ಅವಕಾಶಗಳು ಅವರಿಗೆ ಸಿಕ್ಕಿದೆ. ಹಾಗೆಯೇ ರಿಯಾಲಿಟಿ ಶೋಗಳಲ್ಲಿ ಕೂಡ ಕಾಣಿಸಿಕೊಂಡಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇರುವ ಬಾಯ್ಸ್ ವರ್ಸಸ್ ಗರ್ಲ್ ರಿಯಾಲಿಟಿ ಶೋಗಳಲ್ಲೂ ಅವರು ಮಿಂಚುತ್ತಾ ಇದ್ದಾರೆ.